ಇಂಡಿ ತಾಲೂಕಿನ ಜೇವೂರ ಗ್ರಾಮದ ಅರಣ್ಯ ಇಲಾಖೆಯ ವನ್ಯಧಾಮದಲ್ಲಿ ಇಂಡಿ ಮತ್ತು ಚಡಚಣ ತಾಲೂಕಿನ ಎಲ್ಲಾ ಇಲಾಖೆಗಳ ಸಹಯೋಗದಲ್ಲಿ ಪ್ರಜಾಪ್ರಭುತ್ವ ದಿನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊದಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಕಂದಾಯ ಉಪವಿಭಾಗಾಧಿಕಾರಿ, ವಿಶ್ವಗುರು ಬಸವಣ್ಣನವರ ನೇತೃತ್ವದಲ್ಲಿ ಜಗತ್ತಿಗೆ ಮೊಟ್ಟ ಮೊದಲ ಬಾರಿಗೆ ಪ್ರಜಾಪ್ರಭುತ್ವದ ಪರಿಕಲ್ಪನೆ ನೀಡಿದ್ದು ಭಾರತ. ಭಾರತ ಅತ್ಯಂತ ಶಕ್ತಿಶಾಲಿ, ಭವ್ಯ ಮತ್ತು ಯಶಸ್ವಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿದ ದೇಶವಾಗಿದೆ ಅಂತ ಹೇಳಿದ್ರು. ಈ ವೇಳೆ ಮುಖ್ಯ ಆತಿಥ್ಯವನ್ನ ಪತ್ರಕರ್ತರಿಗೆ ಸಮರ್ಪಿಸಲಾಗಿತ್ತು.
ಮತ್ತು ಸಮಿತಿಗಳು ಯಾವಾಗಲೂ ರಾಜನಿಗೆ ಅವನ ಆಡಳಿತದಲ್ಲಿ ನಿರ್ಣಯಗಳನ್ನು ಮಾಡಲಿಕ್ಕೆ ಹೇಳ್ತಾ ಬರ್ತಿದ್ರು, ತಮ್ಮ ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು. ಮತ್ತೆ ರಾಜರು ಕೂಡ ಎಷ್ಟು ಬದ್ಧರಾಗಿದ್ರು ಅಂದ್ರೆ, ಸಭಾ ಮತ್ತು ಸಮಿತಿಗಳಲ್ಲಿ ಏನು ನಿರ್ಣಯ ಕೊಡ್ತಾರೆ ಅದನ್ನು ಮೀರಿ ಅವರು ಬೇರೆದೇನು ಮಾಡ್ತಿದ್ದಿಲ್ಲ. And it's not a dictatorship. Dictatorship ಇದ್ದಿದ್ದಿಲ್ಲ, ಮೊನಾರ್ಕಿ ಇದ್ದಿದ್ದಿಲ್ಲ. ಅಂದ್ರೆ ಒನ್ ಟೈಪ್ ಡೆಮೋಕ್ರಸಿನೇ ಇತ್ತು. ಅವ್ರು ಹೇಳಿದಂಥ ಒಂದು ಮಾತುಗಳಿಗೆ ಬೆಲೆ ಇತ್ತು, ಗೌರವ ಇತ್ತು. ನಾವು ಬಿಜಾಪುರದವರು, ಗಂಡು ಮೆಟ್ಟಿನ ನಾಡಿನವರು. ಪ್ರಜಾಪ್ರಭುತ್ವ ಅಣ್ಣ ಬಸವಣ್ಣನವರು ಅನುಭವ ಮಂಟಪ ಕಲ್ಪಿಸಿಕೊಂಡ ಕೊಟ್ಟಂತಹ ನಾಡಿನವರು. ಅದೇ ಕಾಲದಲ್ಲಿ ಅಕ್ಕ ಮಹಾದೇವಿಯನ್ನ ಕೂಡ ನಾವು ಅನುಭವ ಮಂಟಪದಲ್ಲಿ ಕುಂಡ್ರಿಸಿ ಸಮಾನ ಸ್ಥಾನಮಾನ ಕೊಟ್ಟು, ಅವರು ಕೂಡ ಭಾವನೆಗಳನ್ನ, ಅವರ ಒಂದು ವಿಚಾರಗಳನ್ನ ಎಲ್ಲರಿಗೂ ತಿಳಿಸುವಂತಹ ಮಹಾನ್ ಕಾರ್ಯ ಮಾಡಿದಂತಹ ಬಿಜಾಪುರ ಜಿಲ್ಲೆಯವರು ನಾವು. ಇದಕ್ಕಾಗಿ ನಾವು ಇಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಬೇರೂರಿದೆಲ್ಲ, ಇದನ್ನ ಗಟ್ಟಿಗೊಳಿಸ್ಲಿಕ್ಕೆ ಏನ್ ಮಾಡಬೇಕು ಅನ್ನೋದು ಬಹಳ ಮಹತ್ವದ. ಏನ್ ಹೇಳ್ತಾರಂದ್ರೆ, ಬ್ಯಾಲೆಟ್ ಇದೆಯಲ್ಲ, ballot is more powerful than bullet ಅಂತ. ನಮ್ಮ ಬ್ಯಾಲೆಟ್ ಬುಲೆಟ್ಗಿಂತಲೂ ಸ್ಟ್ರಾಂಗ್ ಇರುವಂತದ್ದು. ಹಿಂದಿನ ಕಾಲದಲ್ಲಿ ಬುಲೆಟ್ಗಳನ್ನ ಬಳಸಿ ರಾಜ್ಯಗಳು, ಸಾಮ್ರಾಜ್ಯಗಳು, ಆಡಳಿತಗಳು ಬದಲಾವಣೆ ಆಗ್ತಿದ್ವು. ಆದ್ರೆ ನಾವು ಇವತ್ತು ಬ್ಯಾಲೆಟ್ ಅನ್ನ ಬಳಸಿ ಒಂದ್ ಹನಿ ರಕ್ತ ಹರಿಸಲಾರ್ದನ್ನ ಇಡೀ ರಾಜ್ಯವನ್ನ, ಅದರಲ್ಲಿರುವಂತಹ ರಾಜಕೀಯವನ್ನ, ಆಡಳಿತವನ್ನ ಬದಲಾವಣೆ ಮಾಡಬಹುದು. ಪ್ರಜಾಪ್ರಭುತ್ವವನ್ನ ಅಬ್ರಹಾಂ ಲಿಂಕನ್ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅವರೊಂದು ಸ್ಟೇಟ್ಮೆಂಟ್ ಎಲ್ಲಾ ಕಡೆ ಕೋಟ್ ಮಾಡಿದ್ರೆ ನಾವು. ಪ್ರಜಾಪ್ರಭುತ್ವ ಅಂತಂದ್ರೇನು? ಪ್ರಜಾಪ್ರಭುತ್ವ ಅಂತಂದ್ರ of the people, by the people, for the people ಅಂತ. Of the people, of the people ಅಂದ್ರೆ of O F, of the people, by the people, B Y, by the people, F O R, for the people, ಎಲ್ಲರಿಗಾಗಿರುವಂತಹ ಪ್ರಜಾಪ್ರಭುತ್ವ. ಆದ್ರೆ ದುರದೃಷ್ಟ, ಈ ಪ್ರಜಾಪ್ರಭುತ್ವ ಯಾವ ರೀತಿ ಆಗಬಾರದು ಅಂತಂದ್ರೆ, of the people, O W F, of the people, ಜನರನ್ನ ಆಫ್ ಮಾಡಿ ಆಗ್ಬಾರ್ದು. B U Y, by the people, ಜನರನ್ನ ಕೊಂಡ್ಕೊಂಡು ಪ್ರಜಾಪ್ರಭುತ್ವ ಆಗ್ಬಾರ್ದು. F A R, for the people, ಜನರನ್ನ ದೂರ ತಳ್ಳಿ ಪ್ರಜಾಪ್ರಭುತ್ವ ಆಗಬಾರ್ದು. ನಿಜವಾಗ್ಲೂ ಪ್ರಜಾಪ್ರಭುತ್ವ B Y, by the people ಇರಬೇಕು, B Y, by the people ಇರಬೇಕು, F O R for the people ಇರಬೇಕು, O F of the people ಇರಬೇಕು. ಆವಾಗಲೇ ನಿಜವಾದ ಪ್ರಜಾಪ್ರಭುತ್ವ ಆಗುತ್ತೆ. ಈಗ ನಾವು ಮಹತ್ವದಾಗಿ ಬ್ಯಾಲೆಟ್ ಅನ್ನ ಯೂಸ್ ಮಾಡುವಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ, ನಾನು ಒಂದ್ ಮಾತು ಒಂದ್ ಮಾತು ಹೇಳಕ್ ಬಯಸ್ತೇನೆ. ನಾವು ಬಹಳಷ್ಟು ಸಾರಿ ನಾವು ಬ್ಯಾಲೆಟ್ ಅನ್ನ ಮಾಡೋಕ್ಕಿಂತ ಮುಂಚೆ ನಾವು ಏನ್ ಮಾಡ್ತೀವಿ ಅಂದ್ರೆ, I C ಆಕ್ಟಿವಿಟಿಯ ಒಂದು ಭಾಗವಾಗಿ ನಮ್ಮ ಮಷಿನ್ಗಳನ್ನ, ಯು ಎನ್ ಮಷಿನ್ಗಳನ್ನ ಗ್ರಾಮಗಳಿಗೆ ತಗೊಂಡು ಹೋಗಿ ಎಲ್ಲರೂ ಓಟ್ ಹಾಕ್ರಿ ಅಂತ ಹೇಳ್ತೀವಿ. ಓಟ್ ಹಾಕ್ಬೇಕು, ಬಂದಲ್ಲಿ ಓಟ್ ಹಾಕಿ ಹೋಗ್ಬೇಕು. ಅಂದ್ರೆ ಬ್ಯಾಲೆಟ್ ಮಷಿನ್ ಅನ್ನು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನ ಕಲಿಸ್ಲಿಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಇಂಥದ್ದು ಉದಾಹರಣೆಗಳಾಗಿದಾವಲ್ಲ. ಕೆಲವೊಂದು ಗ್ರಾಮದಲ್ಲಿ ನಾವು ಹೋದಾಗ ಬರ್ರಿ ಓಟ್ ಹಾಕಿ ನೋಡಿ ಬರ್ರಿ ಅಂತ ಹೇಳಿದಾಗ ಏನ್ ಕೊಡ್ತೀರಿ ಅಂತ ಕೇಳಿದ ಉದಾಹರಣೆ ಇದು ಆಗಬಾರ್ದಲ್ಲ. ನಾವು ನಮ್ಮ ಬ್ಯಾಲೆಟ್ ಅನ್ನ ಎಂದು ಮಾರ್ಕೋಬಾರ್ದು. ಯಾಕಂದ್ರೆ ಬ್ಯಾಲೆಟ್ ನೀವೇನಾದ್ರೂ ಮಾರ್ಕೊಳಕತ್ರೆ ಬಹಳ ಕೆಟ್ಟ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಬಡವನು ಕೂಡ ಎಲೆಕ್ಷನ್ ನಿಂತು ಶಾಸಕಾಂಗದಲ್ಲಿ ಪ್ರಯ ಪ್ರವೇಶಿಸುವಂತ ಅಧಿಕಾರವನ್ನು ಕೊಡುವಂತಹದ್ದು ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಆದ್ರೆ ದುರದೃಷ್ಟ ಇವತ್ತು ನಾವೇನಾದ್ರೂ ನೋಡಿದ್ರೆ ಬಹಳಷ್ಟು ಜನ ಕೋಟ್ಯಾಧೀಶರು ಮಾತ್ರ ನಮ್ಮ ಒಂದು ಶಾಸಕಾಂಗದಲ್ಲಿದ್ದಾರೆ ಅನ್ನುವಂಥದ್ದು ಒಂದು ದುರದೃಷ್ಟ. ಇದು ಆಗಬಾರದು. ಬಡವರು ಕೂಡ ಶಾಸಕಾಂಗದಲ್ಲಿ ಪ್ರವೇಶಿಸುವಂತ ವೆಚ್ಚ ರಹಿತ ಚುನಾವಣೆಗಳು ಬರಬೇಕು. ಆ ವೆಚ್ಚ ರಹಿತ ಚುನಾವಣೆಗಳು ಯಾವಾಗ ಆಗ್ತಾವ ಅಂತಂದ್ರ ಜಾಗೃತ ಭಾರತ ಅದ, ಜಾಗೃತ ನಾಗರಿಕನಾದ. ನಾಗರಿಕ ಯಾವಾಗ ತನ್ನ ಹಕ್ಕನ್ನ ಏನೂ ಎಕ್ಸ್ಪೆಕ್ಟೇಷನ್ ಇರ್ಲಾರ್ದ ಚಲಾಯಿಸ್ತಾನಲ್ಲ, ಆವಾಗ ಮಾತ್ರ ಸುಸ್ ನಾವು ಸದೃಢವಾದಂತ ದೇಶ, ಸದೃಢವಾದಂತ ಶಾಸಕಾಂಗವನ್ನು ಮಾಡಬಹುದು. ಶಾಸಕಾಂಗ ಮಾಡಿದಂತಹ ಒಂದು ಶಾಸನಗಳನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಕಾರ್ಯಾಂಗದವ್ರು. ನಮ್ ಕಾರ್ಯಾಂಗದವ್ರ ಕೆಲಸ ಏನಂತಂದ್ರೆ ಬರೇ ನಾವು ಡೈರೆಕ್ಟರ್ ಇದ್ದಂಗೆ ಹಿಂದಿರ್ತೀವಿ ಯಾವಾಗ್ಲೂ. ಪಿಕ್ಚರ್ ಮುಂದೆ ಫೋಟೋ ಒಳಗೆ ಯಾವಾಗ್ಲೂ ಬರುವಂತವ್ರಲ್ಲ, ಮುಂದೆ ಯಾವಾಗ್ಲೂ ಶಾಸಕಾಂಗ ಇರ್ತೈತಿ, ಹೀರೋ ಶಾಸಕಾಂಗ, ಆದ್ರೆ ಹಿಂದಿರುವಂತವ್ರು ನಾವು. ಇದ್ರೊಳಗೆ ಏನಾದ್ರೂ ತಪ್ಪಾಗಿದೆಯಾ, ಸರಿಯಾಗಿದೆಯಾ, ಒಪ್ಪಾಗಿದೆಯಾ ಅಂತ ಹೇಳುವಂತ ಅಂಪೈರಿಂಗ್ ಮಾಡೋರು ನಮ್ಮ ನ್ಯಾಯಾಂಗ ವ್ಯವಸ್ಥೆ. ಇದು ಎಲ್ಲರಿಗೂ ಬಿತ್ತರಿಸಿ ಏನ್ ನಡೀತಾ ಇದೆ ಸಮಾಜದಲ್ಲಿ ಅಂತ ತೋರಿಸುವಂತವ್ರು ಅಂದ್ರೆ ನಮ್ಮ ನಾಲ್ಕನೇ ಅಂಗ ನಮ್ಮ ಮಾಧ್ಯಮ ಮಿತ್ರರು. ಮಾಧ್ಯಮ ಮಿತ್ರರಲ್ಲಿ ಅದರಲ್ಲಿ ಕೂಡ ನಾವು ಬಹಳ ಸ್ಪೆಸಿಫಿಕ್ ಆಗಿ ಇಂಡಿ ಮತ್ತು ಚಡಚಣ ಮಾಧ್ಯಮ ಮಿತ್ರರಲ್ಲಿ ಹೇಳಕ್ ಬಯಸುದಂತಂದ್ರೆ, ನೀವು ಬಹಳ ಒಳ್ಳೆಯ ಮತ್ತು ಪಾಸಿಟಿವ್ ಜರ್ನಲಿಸಂ ಅನ್ನ ಮಾಡ್ತಾ ಇದ್ದೀರಿ. ನಾನು ಇಂಡಿಯಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಬಹಳ ಪಾಸಿಟಿವ್ ಜರ್ನಲಿಸಂ, ಬಹಳ ಒಳ್ಳೆಯ ಜರ್ನಲಿಸ್ಟ್, ಒಳ್ಳೆಯ ಒಂದು ನಮ್ಮಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದಾರೆ. ಬೋತ್ ದೃಶ್ಯ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಬಹಳ ಸಹಕಾರಯುತವಾಗಿ ಪ್ರತಿಯೊಂದನ್ನು ಕೂಡ ನಮ್ಮ ಸಲಹಾತ್ಮಕವಾಗಿ, ನಮಗೆ ಧನಾತ್ಮಕವಾಗಿ ಒಂದು ಪ್ರೇರಣೆ ಕೊಡುವಂತ ಕೆಲಸವನ್ನ ನಮ್ಮ ಮಾಧ್ಯಮ ಮಿತ್ರರು ಮಾಡ್ತಾರೆ. ಅದ್ರ ಸಲುವಾಗಿ ಅವ್ರನ್ನೇ ನಾವು ಇವತ್ತು ಕರ್ಕೊಂಡು ಬಂದು ಮುಖ್ಯವಾಗಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ನೋಡ್ರಿ, ಯಾವಾಗ್ಲೂ ವೇದಿಕೆ ಏನಿರ್ತೈತೆ ಅಂದ್ರ ಈ ಕಡೆ ಇರ್ತೈತಿ, ಮುಂದೆ ಪ್ರೇಕ್ಷಕರು ಇರ್ತಾರ. ಆದ್ರ ಯಾವಾಗ ಮಾಧ್ಯಮ ಮಿತ್ರರು ಬಂದು ಕೂಡ್ತಾರಲ್ಲ, ವೇದಿಕೆ ಕೂಡ ಪೂರ್ತಿ ರೌಂಡ್ ಆಗ್ಬಿಡ್ತದೆ, ಸರ್ಕಲ್ ಆಗ್ಬಿಡ್ತದಂತ.
ನಮಗ ನಿಮಗ ಎಲ್ಲಾರು ಕೊಂಡಿ ಆಗ್ಬಿಡ್ತಾರ, ಅವ್ರು ಕೂಡಿಸ್ಕೊಂಡ್ ಬಿಡ್ತಾರ. ವೇದಿಕೆ ಬೇರೆ ಅಲ್ಲ, ಮುಂದಿರುವಂತಹದ್ದು ಸಭಿಕರು ಬೇರೆ ಅಲ್ಲ, ಎಲ್ಲಾರು ಒಂದ ಅನ್ನುವಂತ ಭಾವನೆ ಕೊಡುವಂತವ್ರು ಯಾರಪ್ಪ ಅಂದ್ರ ನಮ್ಮ ಮಾಧ್ಯಮ ಮಿತ್ರರು. ಇಲ್ಲಿ ಇಲ್ಲಿ ತೋರಿಸಿದ್ರು ಅವ್ರು ಬಂದು. ಮತ್ತೆ ಇಲ್ಲಿ ನಾವ್ ಇದ್ದಾಗ ಹೇಳಕತ್ತೀವಿ, ಅವ್ರಲ್ಲಿ ಹೋಗಿ ಮತ್ತೆ ಫೋಟೋ ಹೊಡ್ಯಾಕತ್ತಾರ. ಯಾವಾಗ್ಲೂ ಪ್ರತಿ ಸಾರಿ ಅವ್ರ ಕೆಲಸ ಅದು, ಸಮಾಜಕ್ಕೆ ಏನ್ ನಡ್ಯಾಕತೈತಿ ಅಂತ ಅನ್ನೋದು ನಿಜವಾದನ್ನ ತೋರಿಸುವಂತದ್ದು ಏನಪ್ಪಾ ಅಂದ್ರ ಮಾಧ್ಯಮ ಮಿತ್ರರು ಮಾಡ್ತಾ ಇದಾರ. ಆ ಮಾಧ್ಯಮ ಮಿತ್ರ ಯಾವಾಗ್ಲೂ ಒಂದು ಒಂದು ಕಟ್ಟಡ ನಿಲ್ಬೇಕಾದ್ರೆ ಯಾವ ರೀತಿ ನಾಲ್ಕು ಕಂಬಗಳದಾವಲ್ಲ, ಆ ನಾಲ್ಕು ಕಂಬಗಳು ಸದೃಢವಾಗ್ಬೇಕು. ಒಂದು ಕಂಬ ಏನಾದ್ರೂ ಸದೃಢ ಇರ್ಲಿಕ್ಕಂದ್ರ.
ನಂತರ ಪತ್ರಕರ್ತ ಉಮೇಶ್ ಕೊಳೆಕರ, ಶಂಕರ್ ಜಮಾದಾರ ಮಾತನಾಡಿ, ಪ್ರಜ್ಞಾವಂತ ಜನರು ಅನ್ಯಾಯದ ವಿರುದ್ಧ ಮೌನ ತಾಳಬಾರದು, ಪ್ರಶ್ನೆ ಮಾಡೋ ಶಕ್ತಿ ಹೊಂದಬೇಕು. ಬಾಬಾ ಸಾಹೇಬರು ಪ್ರಜಾಪ್ರಭುತ್ವದ ಬಗ್ಗೆ ಆಳವಾಗಿ ಚಿಂತಿಸಿ ಅವರ ತಿಳಿವನ್ನ ಹರಳುಗಟ್ಟಿಸಿ ಪ್ರಜಾಪ್ರಭುತ್ವಕ್ಕೆ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಆಡಳಿತ ಮತ್ತು ಕಾನೂನಿನ ಮುಂದೆ ಎಲ್ಲರೂ ಸಮಾನವಾಗಿರಬೇಕು ಅಂತ ಹೇಳಿದ್ರು. ಉಪನ್ಯಾಸಕರಾದ ರವಿ ಅರಳಿಯವರು ಮಾತನಾಡಿ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ ವಿಚಾರ, ಅಭಿವ್ಯಕ್ತ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನ ದೊರೆಯುವಂತೆ ಮಾಡೋದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಭ್ರಾತೃತ್ವ ಮೂಡಿಸುವುದು ಸಂವಿಧಾನವಾಗಿದೆ ಅಂತ ಹೇಳಿದ್ರು. ಈ ವೇಳೆ ಪರಮಪೂಜ್ಯ ಮಹಾಂತೇಶ ಶಾಸ್ತ್ರಿಗಳು, ತಹಸೀಲ್ದಾರ ಬಿಎಸ್ ಕಡಕಬಾವಿ, ವಲಯ ಅರಣ್ಯ ಅಧಿಕಾರಿ ಎಸ್ ಜೆ ಸಂಗಾಲಕ, ದುಂಡಪ್ಪ ಮುಜಗೊಂಡ ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡ್ರು. ವೇದಿಕೆಯ ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಾಂತಾಬಾಯಿ ಮೇಲಿನಮನಿ, ಇಒ ಬಾಬು ರಾಠೋಡ, ವಲಯ ಅರಣ್ಯ ಅಧಿಕಾರಿ ಮಂಜುನಾಥ್ ಧುಳೆ, ಪಶು ವೈದ್ಯಾಧಿಕಾರಿ ರಾಜಕುಮಾರ್ ಅಡಕಿ, ಚಡಚಣ ಇಒ ಸಂಜಯ್ ಖಡಗೇಕರ ಸೇರಿದಂತೆ ಇಂಡಿ ಮತ್ತು ಚಡಚಣ ತಾಲೂಕಿನ ಎಲ್ಲಾ ಪತ್ರಕರ್ತರು ಪಾಲ್ಗೊಂಡಿದ್ರು. ಈ ವೇಳೆ ಸಸಿಗಳನ್ನ ನೆಟ್ಟು ಮಾನವ ಸರಪಳಿಯನ್ನ ನಿರ್ಮಿಸಲಾಯಿತು.